ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ. ಮಹರ್ಷಿ ಅರವಿಂದರ ಸಂದರ್ಶನ. ನಾಸಿಕ್ದಲ್ಲಿನ ನಿರ್ಬಂಧಿತ ವಾತಾವರಣದಲ್ಲಿ ಉಳಿಯುವುದು ನನಗೆ ಅಸಹನೀಯವಾದ ಸಂಗತಿಯಾಗಿತ್ತು. ಇದರಿಂದ ಪಾಂಡಿಚೇರಿಗೆ ಭೇಟಿ ನೀಡಿ ಶ್ರೀಮಾತೆ ಹಾಗೂ ಶ್ರೀ ಅರವಿಂದರನ್ನು ನೋಡಲು ಬಯಸಿದೆ. ಈ ಆಶ್ರಮದ ಭಕ್ತರು ತುಂಬ ಶ್ರದ್ಧಾಳುಗಳು ಹಾಗೂ ತಾವು ಅನುಸರಿಸುತ್ತಿರುವ ಜೀವನ ಮಾರ್ಗ ಅತ್ಯುತ್ತಮವಾದದ್ದು ಎಂಬ ದೃಢ ನಂಬಿಕೆಯುಳ್ಳವರು. ನಾನು ಪಾಂಡಿಚೇರಿಗೆ ಆಗಮಿಸಿದ ದಿನ ಅರವಿಂದರ ಭಕ್ತನಾದ ಒಬ್ಬ ಪ್ರಸಿದ್ಧ ಸಂಗೀತಗಾರನ ಗಾನಗೋಷ್ಠಿಯಿತ್ತು. ಶ್ರೀಮಾತೆಯವರು ಕೃಪೆಯಿಟ್ಟು ನನ್ನ ವಸತಿ ಅವಸ್ಥೆ ಮಾಡಿಕೊಟ್ಟು ಭಕ್ತಿ ಗೀತೆಗಳನ್ನು ಕೇಳುವ ಅನುಕೂಲ ಮಾಡಿಕೊಟ್ಟರು. ನಾನು ಅರುಣಾಚಲದ ಮಹರ್ಷಿಗಳ ಆಶ್ರಮದಲ್ಲಿ ರೂಪಿಸಿಕೊಂಡ ನಿಲುವುಗಳನ್ನು ಇನ್ನಷ್ಟು ದೃಢಪಡಿಸಿಕೊಳ್ಳಲು ಪಾಂಡಿಚೇರಿಯಲ್ಲಿನ ನನ್ನ ಇಪ್ಪತ್ತೊಂದು ದಿನಗಳ ವಾಸ್ತವ್ಯ ಸಾಕಷ್ಟು ಅವಕಾಶ ನೀಡಿತು. ಆ ದಿನಗಳಲ್ಲಿ ಆಂತರಿಕ ತುಮುಲದಿಂದ ತುಂಬ ಚಡಪಡಿಸುತ್ತಿದ್ದೆ. ಒಂದು ಕಡೆ ವೈರಾಗ್ಯದ ಸೆಳೆತ, ಇನ್ನೊಂದು ಕಡೆ ನನಗೆ ವಹಿಸಲಾಗಿದ್ದ ಪೀಠಾಧಿಪತಿಯ ಕರ್ತವ್ಯದ ಕರೆ. ಪಾಂಡಿಚೇರಿಯಲ್ಲಿ ಹಲವಾರು ಬಾರಿ ಶ್ರೀ ಅರವಿಂದರನ್ನು ಭೇಟಿ ಮಾಡಿದೆ. ಅವರು ನನ್ನೊಡನೆ ಮಾತನಾಡುವ ಕೃಪೆಯನ್ನು ತೋರಿದರು. ಸ್ಫೂರ್ತಿದಾಯಕ ಹಾಗೂ ಪರವಶಗೊಳಿಸುವ ವ್ಯಕ್ತಿತ್ವ ಅವರದು. ಪೂರ್ಣ ಯೋಗವನ್ನು ಕುರಿತ ಅವರ ಆಧುನಿಕ ಹಾಗೂ ಭೌತಿಕ ವಿಚಾರಗಳ ಬಗ್ಗೆ ನನ್ನಲ್ಲಿ ಗೌರವ ಭಾವನೆ ಮೂಡತೊಡಗಿತು. ಈ ಸಿದ್ಧಾಂತದ ಸಾರಾಂಶವನ್ನು ನಾನು ಅರ್ಥ ಮಾಡಿಕೊಂಡ ರೀತಿಯಲ್ಲಿ ಇಲ್ಲಿ ಹೇಳುತ್ತೇನೆ. ಅರವಿಂದರ ಸಿದ್ಧಾಂತವನ್ನು ಪೂರ್ಣ ಯೋಗದ ಅದ್ವೈತ ಎಂದು ವಿವರಿಸಲಾಗಿದೆ. ಈ ವಿಧಾನವು ವಾಸ್ತವತೆಯನ್ನು ಅದರ ಮೂಲಭೂತವಾದ ಪೂರ್ಣತಾ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ತೊಡಗಿಸುತ್ತದೆ. ನಮ್ಮ ಅನುಭವಕ್ಕೆ ಬರುವ ವಿಭಿನ್ನತೆಗಳನ್ನು ಪರಿಪೂರ್ಣತೆಯ ಸರ್ವಾಂಗೀಣ ಒಕ್ಕೂಟದ ಆಂತರಿಕ ಬೆಳವಣಿಗೆಗಳೆಂದು ಪರಿಗಣಿಸಬೇಕು. ಪೂರ್ಣತಾ ಅದ್ವೈತವು ನೀತಿಶಾಸ್ತ್ರ, ಧರ್ಮ, ತರ್ಕ ಹಾಗೂ ಆಧ್ಯಾತ್ಮಶಾಸ್ತ್ರಗಳ ನಡುವಿನ ಅಂತರವನ್ನು ಅಳಿಸಿಹಾಕುತ್ತದೆ. ಅರವಿಂದರ ಸಿದ್ಧಾಂತದಂತೆ ಅವ್ಯಕ್ತ ಸತ್ಯದ ಸಾರವೆಂದರೆ ಅದು ಅದ್ವೈತ, ಕಲ್ಪನಾತೀತ ಹಾಗೂ ತರ್ಕಾತೀತವಾದುದು. ಶುದ್ಧ ಆಧ್ಯಾತ್ಮಿಕ ಸಹಜ ಜ್ಞಾನದ ಸೂಕ್ಷ್ಮವೇದಿ ಅಂತರ್ದೃಷ್ಟಿಯ ಮೂಲಕ ಮಾತ್ರ ಅಪರೋಕ್ಷಾನುಭೂತಿ ದೊರೆಯುತ್ತದೆ. ಅದ್ವೈತದ ಪ್ರಕಾರ ಸತ್ಯವು ಸಂಖ್ಯೆ, ರೂಪ, ಕಾರಣ, ಭೌತಿಕತೆ ಇವುಗಳಿಗೆ ಅತೀತವಾದುದು. ಇದೇ ಭಾವವು ವೇದಾಂತಶಾಸ್ತ್ರದಲ್ಲಿ ನಿರ್ಗುಣ ಬ್ರಹ್ಮ ಎಂದು, ಬೌದ್ಧ ತತ್ವಸಿದ್ಧಾಂತದಲ್ಲಿ ಶೂನ್ಯತೆ ಎಂದು, ಚೈನೀ ತತ್ವಶಾಸ್ತ್ರದಲ್ಲಿ ತಾವೋ ಎಂದು ಹಾಗೂ ತಂತ್ರಶಾಸ್ತ್ರದಲ್ಲಿ ತತ್ವಾತೀತ ಎಂದು ಹೇಳಲ್ಪಟ್ಟಿದೆ. ಕುಂಡಲಿನಿ ಎಂದು ಕರೆಯಲಾಗುವ ಸುಪ್ತ ಮೂಲಾಧಾರ ಶಕ್ತಿಯನ್ನು ಎಚ್ಚರಗೊಳಿಸುವುದರ ಮೂಲಕ ಯಾರೊಬ್ಬರೂ ಆಧ್ಯಾತ್ಮಿಕವಾಗಿ ಮುನ್ನಡೆಯನ್ನು ಸಾಧಿಸಬಹುದೆಂದು ತಂತ್ರ ಸಿದ್ಧಾಂತವು ಸುಸಂಗತವಾಗಿ ಸಾಧಿಸುತ್ತದೆ. ಈ ಆಧ್ಯಾತ್ಮಿಕ ಶಕ್ತಿಯನ್ನು ಕ್ರಮಬದ್ಧಗೊಳಿಸಿ ಉನ್ನತ ಸ್ತರಗಳಿಗೆ ಹರಿಸಿದಾಗ ಬದುಕು ಸರಾಗವೂ ಸ್ವಾಭಾವಿಕವೂ ಆಗುವುದಲ್ಲದೆ ಅಸ್ತಿತ್ವದ ಪರಮಗುರಿಗೆ ಅನುಗೊಳಿಸಲ್ಪಡುತ್ತದೆ. ದೇವರಲ್ಲಿ ಹೃದಯಪೂರ್ವಕ ಆತ್ಮಾರ್ಪಣೆಯ ಪ್ರೇಮ ಮತ್ತು ಭಕ್ತಿ ಮಾರ್ಗವನ್ನು ವೈಷ್ಣವ ಪಂಥ ಪ್ರತಿಪಾದಿಸುತ್ತದೆ. ಈ ವಿಷಯದಲ್ಲಿ ಕ್ರೈಸ್ತ ಧರ್ಮ ಹಾಗೂ ಸೂಫಿ ಪಂಥಗಳು ವೈಷ್ಣವ ಪಂಥದೊಡನೆ ಹತ್ತಿರದ ಹೋಲಿಕೆಯನ್ನು ಪಡೆದಿವೆ. ನಿನ್ನ ಇಚ್ಛೆಯಂತೆ, ನನ್ನ ಇಚ್ಛೆಯಂತೆ ಅಲ್ಲ, ನಡೆಯಲಿ, ಇದು ಅವರ ಆಧ್ಯಾತ್ಮಿಕ ಉನ್ನತಿಯ ರಹಸ್ಯ. ಇದಕ್ಕಿಂತ ಭಿನ್ನ ರೀತಿಯಲ್ಲಿ ವೇದಾಂತ ತತ್ವವು ಧ್ಯಾನ ಹಾಗೂ ಆತ್ಮಶೋಧಕ ಮಾರ್ಗಕ್ಕೆ ಒತ್ತು ನೀಡುತ್ತದೆ. ಆತ್ಮ ಹಾಗೂ ಅನಾತ್ಮ ತತ್ವಗಳ ಬಗ್ಗೆ ವಿವೇಕ ಹಾಗೂ ಅನಂತರದ ಅನಾತ್ಮದ ಬಗೆಗೆ ಭಾವನಾತ್ಮಕ ಸಂಬಂಧದ ತ್ಯಾಗ ಇವುಗಳನ್ನು ಒಳಗೊಳ್ಳುತ್ತದೆ. ಅನಾತ್ಮದ ಬಗೆಗೆ ಭಾವನಾತ್ಮಕ ಸಂಬಂಧದ ತ್ಯಾಗ ಇವುಗಳನ್ನು ಒಳಗೊಳ್ಳುತ್ತದೆ. ಅನಾತ್ಮ ತತ್ವದೊಡನೆ ಜೊತೆಗಿನ ಮಿಥ್ಯಾನುಬಂಧಗಳನ್ನು ಪರಿಹರಿಸಿಕೊಂಡ ಕೂಡಲೇ ಆಂತರ್ಯದಲ್ಲಿ ಅಡಗಿರುವ ಸತ್ಯದ ಬೆಳಕು ಹೊರಹೊಮ್ಮುತ್ತದೆ. ಅರವಿಂದರ ಪರಿಪೂರ್ಣ ತತ್ವ ಸಿದ್ಧಾಂತದ ಪ್ರಕಾರ ಮಾನವನು ಮತ್ತು ವಿಶ್ವದ ಉನ್ನತ ಹಾಗೂ ನಿಮ್ನ ಪ್ರಕೃತಿಗಳೆರಡೂ ಒಂದೇ ಪರಮಸತ್ಯದಿಂದ ಹೊಮ್ಮಿದವುಗಳು. ವಿಶ್ವದ ಭೌತಿಕ ಶಕ್ತಿ ಹಾಗೂ ಸುಪ್ತ ಮನಸ್ಸಿನ ಸಹಜ ಪ್ರಾವೃತ್ತಿಕ ಪ್ರಚೋದನೆಗಳು ನಿಮ್ನ ಪ್ರಕೃತಿಗಳು. ಮಾನವನ ಪವಿತ್ರ ಪ್ರಜ್ಞೆ ಹಾಗೂ ಆಧ್ಯಾತ್ಮಿಕ ಮಹತ್ವಾಕಾಂಕ್ಷೆಗಳು ಉನ್ನತ ಪ್ರಕೃತಿಗೆ ಸಂಬಂಧಿಸಿದವುಗಳು. ಶಕ್ತಿ ಎಂದು ಕರೆಯಲಾಗುವ ಪರಮ ಸೃಷ್ಟಿಶಕ್ತಿಯ ಅರಿವಿನ ಮೂಲಕ ನಿಮ್ನ ಪ್ರಕೃತಿಯ ಮೂಲದ್ರವ್ಯವು ಹೊಮ್ಮುತ್ತದೆ. ಅರವಿಂದರು ಇದನ್ನು ದಿವ್ಯಮಾತೆ ಎಂದು ಕರೆಯುತ್ತಾರೆ. ಪರತತ್ವದ ಅರಿವನ್ನು ಪಡೆಯುವ ಮಾರ್ಗದಲ್ಲಿ ಮಾನವನು ವಿನೀತನಾಗಿ ಈ ಶಕ್ತಿಯನ್ನು ಅರಿತಿರಬೇಕಾಗುತ್ತದೆ. ಈ ಅರಿವು ಭೌತಿಕ ಮತ್ತು ಅತೀತ ಶಕ್ತಿಗಳ ಪ್ರಶಾಂತ ಸಮ್ಮಿಳನವನ್ನು ಉಂಟುಮಾಡುತ್ತದೆ. ಅರವಿಂದರ ಪ್ರಕಾರ ನಾವು ನಮ್ಮ ಹೆಜ್ಜೆಗಳನ್ನು ಭೌತಿಕದಲ್ಲಿ ದೃಢವಾಗಿ ಊರಿದಾಗ ಮಾತ್ರ ಭೌತಾತೀತತೆಯ ಸ್ವಾಮ್ಯವನ್ನು ನಿಜಕ್ಕೂ ಪಡೆಯಬಲ್ಲೆವು. ಈ ಅರಿವನ್ನು ಎರಡು ವಿಧಾನಗಳ ಮೂಲಕ ರೂಢಿಸಿಕೊಳ್ಳಬಹುದು. ಮೊದಲನೆಯದಾಗಿ ಧ್ಯಾನವನ್ನು ಕರ್ಮದೊಂದಿಗೆ ಸಂಯೋಜಿಸುವುದು. ಧ್ಯಾನದ ಮೂಲಕ ವ್ಯಕ್ತಿಯು ಅಜ್ಞಾನದ ತೆರೆಯನ್ನು ಹರಿಯಬಲ್ಲನು. ಈ ರೀತಿಯಲ್ಲಿ ಎಲ್ಲರ ಆತ್ಮವೂ ಆಗಿರುವ ತನ್ನ ನಿಜವಾದ ಆತ್ಮದ ಅರಿವನ್ನು ಆತ ಹೊಂದುತ್ತಾನೆ. ನಿಸ್ವಾರ್ಥ ಹಾಗೂ ಪರಿಪೂರ್ಣ ಕಾರ್ಯಗಳಿಂದ ಬೇರೆಯವರೊಂದಿಗೆ ಕ್ರಿಯಾತ್ಮಕ ಬಾಂಧವ್ಯವನ್ನು ಬೆಸೆಯಬಹುದು. ಪರತತ್ವವನ್ನು ಅರಿಯುವ ಎರಡನೆಯ ಮಾರ್ಗವು ಏರುವ ಮತ್ತು ಇಳಿಯುವ ಪ್ರಾಜ್ಞಾಶಕ್ತಿಯ ಅರಿವಿನಲ್ಲಿ ಅಡಗಿದೆ. ಈ ಶಕ್ತಿಯುತ ಚಲನೆಗಳು ನಿಧಾನವಾಗಿ ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ವಿಸ್ತರಿಸುತ್ತವೆ ಹಾಗೂ ಪ್ರಜ್ಞಾವಸ್ಥೆಯ ಉನ್ನತ ಸ್ತರಗಳಿಗೆ ಏರಲು ನೆರವಾಗುತ್ತವೆ. ಈ ಅವರೋಹಣಾ ಚಲನೆಯು ಉನ್ನತ ಪ್ರಜ್ಞೆಯ ಶಕ್ತಿ ಹಾಗೂ ಪ್ರತಿಭೆಗಳನ್ನು ನಮ್ಮ ಭೌತಿಕ ಅಸ್ತಿತ್ವದ ಎಲ್ಲ ಸ್ತರಗಳಿಗೆ ಇಳಿಸುತ್ತದೆ. ಭೌತಿಕ ಶಕ್ತಿಯನ್ನು ವಿಶ್ವಪ್ರೇಮ ಮತ್ತು ಸಮ್ಮೇಳನಗೊಳಿಸುವ ಸರ್ವತತ್ವಗಳ ಪರಿಣಾಮಕಾರಿಯಾದ ಅಭಿವ್ಯಕ್ತಿ ಮಾರ್ಗಕ್ಕೆ ಇದು ರೂಪಾಂತರಿಸುತ್ತದೆ. ಪೂರ್ಣ ಅದ್ವೈತವು ಪ್ರಾಕೃತಿಕ ಪರಿಸರದಲ್ಲಿ ವಿಶ್ವ ಚೈತನ್ಯದ ಸ್ವಯಂಭೂತಿಯ ಪ್ರಗತಿಪರ ವಿಕಾಸವನ್ನು ಕಾಣುತ್ತದೆ. ಸಮಸ್ತ ವಿಶ್ವವು ವಿಶ್ವಾತ್ಮನ ಒಂದು ಅಭಿವ್ಯಕ್ತಿ ಅಥವಾ ಒಂದು ಆಟ ಆಗಿದೆ. ವಿಶ್ವ ಚೈತನ್ಯದ ಪೂರ್ಣ ಅರಿವನ್ನು ಹೊಂದುವುದು ಹಾಗೂ ಈ ರೀತಿಯಾಗಿ ವಿಕಾಸದ ಉದ್ದೇಶವನ್ನು ಮುಂದುವರಿಸುವುದು ಮಾನವನ ಮಹೋನ್ನತ ಧ್ಯೇಯವಾಗಿದೆ. ಆದ್ದರಿಂದ ದೈವಿ ಅತಿಪ್ರಜ್ಞೆಯನ್ನು ಕುರಿತ ವ್ಯಕ್ತಿಯ ಕ್ರಿಯಾಶೀಲ ಹಾಗೂ ಪರಿಣಾಮಕಾರಿ ಅರಿವಿನಲ್ಲಿ ಪೂರ್ಣ ಯೋಗದ ಸಾರವು ಅಡಗಿದೆ. ಸನ್ಯಾಸ ಮಾರ್ಗದಿಂದ ಅದ್ವೈತ ತಪಶ್ಚರ್ಯೆಯ ಗುರಿಯನ್ನು ಆಧುನಿಕ ಮಾನವನು ಮನವರಿಕೆ ಮಾಡಿಕೊಳ್ಳುವುದು ಅಗತ್ಯವಿಲ್ಲ ಎಂಬ ನಂಬಿಕೆಯಿಂದ ಶ್ರೀ ಅರವಿಂದರು ಪುರಾತನ ಅದ್ವೈತ ತತ್ವವನ್ನು ಸಂಶ್ಲೇಷಿಸುತ್ತಾರೆ. ಅನಾಸಕ್ತಿ ಯೋಗದ ಮೂಲಕ ಮಾಡುವ ಕ್ರಿಯಾಶೀಲ ಧ್ಯಾನವು ಮೂಲಾಧಾರ ಶಕ್ತಿ ಕುಂಡಲಿನಿಯನ್ನು ಜಾಗೃತಗೊಳಿಸಲು ಸಾಧಕನನ್ನು ಸಿದ್ಧಗೊಳಿಸುತ್ತದೆ. ಶಿವ ಮತ್ತು ಶಕ್ತಿಯರ ಸಂಯೋಗದ ಅರಿವಿನಿಂದ ಮಾನವತೆಯು ಉನ್ನತ ಅರಿವಿಗೆ ಏರಬಲ್ಲದು. ಭಾರತೀಯ ಹಾಗೂ ವಿಶೇಷತಃ ಪಾಶ್ಚಾತ್ಯ ಆಧುನಿಕ ಮನಸ್ಸುಗಳಿಂದ ಶ್ರೀ ಅರವಿಂದರ ಸಿದ್ಧಾಂತಕ್ಕೆ ವಿಸ್ತೃತವಾದ ಮನ್ನಣೆಯನ್ನು ದೊರೆಯಬಹುದೆಂಬ ಸಂಪೂರ್ಣ ನಂಬಿಕೆ ನನಗಿತ್ತು. ಆದರೆ ನಾನು ಪ್ರಶಾಂತ ಹಾಗೂ ಏಕಾಂತ ವಾತಾವರಣಕ್ಕೆ ಹೊಂದಿಕೊಂಡಿದ್ದೆನಾದ ಕಾರಣ ಆಶ್ರಮದಲ್ಲಿನ ನಾಟಕಗಳು, ಗಾನಮೇಳಗಳು ಹಾಗೂ ಟೆನ್ನಿಸ್ ಮುಂತಾದ ಬಹುವಿಧ ಚಟುವಟಿಕೆಗಳಿಗೆ ಹೊಂದಿಕೊಳ್ಳಲಾಗಲಿಲ್ಲ. ನಾಸಿಕ್ಗೆ ವಾಪಸಾದೆ. ಅಲ್ಲಿಂದ ಹಿಮಾಲಯಕ್ಕೆ ತೆರಳುವ ನಿರ್ಧಾರ ಮಾಡಿದೆ. ಬೋಲೋ ಸಬ್ ಸಂತ್ ಕಿ ಜೈ.